ಇವತ್ತು ನಾವು ಆ, bagalkot ಪಟ್ಟಣದ bagalkot ತಾಲೂಕಿನಿದೆ ಅಲ್ಲಿನ ಆ, shirur ಪಟ್ಟಣದ ಪಂಚಾಯಿತಿಯಲ್ಲಿರುವಂಥದ್ದು. ಇವತ್ತು ನಮ್ಮ ಜೊತೆ ಶಿವಾನಂದ ಆಲೂರ್ ಸರ್ ಇದ್ದಾರೆ. ಸೊ bagalkot ಜಿಲ್ಲೆಯ ಆ, shirur ಗ್ರಾಮ ಒಂದು ಆ, ದೊಡ್ಡ ಪಟ್ಟಣವಾಗಿ ಬೆಳೀತಾ ಇದೆ. ಸೊ ಇಲ್ಲಿ ಪಟ್ಟಣ Panchayat ಆದ ನಂತರ ಆ, ಇವತ್ತು ಅಭಿವೃದ್ಧಿ ಪಥದತ್ತ ನಮ್ಮ shirur ಪಟ್ಟಣ ಪಂಚಾಯಿತಿಯನ್ನ ಶಿವಾನಂದ ಆಲೂರ್ ಸರ್ ಆ, ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಸೊ ಅಭಿವೃದ್ಧಿಯ ಕೆಲಸಗಳ ವಿಷಯಕ್ಕೆ ಬಂದರೆ ಯಾವ್ಯಾವ ಅಭಿವೃದ್ಧಿಗಳಾಗಿವೆ ನಮ್ಮ bagalkot ಶಿರೂರಿನಲ್ಲಿ, ಅದರಲ್ಲೂ ಆ, ಒಂದಿಷ್ಟು ಅಭಿವೃದ್ಧಿ ವಿಷಯಗಳು ಆ, ಜನಸಾಮಾನ್ಯರಿಗೆ ಆ, ತಿಳುವಳಿಕೆಯ ಮಟ್ಟಕ್ಕೆ ಬರುವುದಿಲ್ಲ. ಸೊ ಒಂದೆಷ್ಟೋ ಅಭಿವೃದ್ಧಿ ಕೆಲಸಗಳು ಗೌಣವಾಗೇ ಇರ್ತವೆ. ಅಂತಹ ಗೌಣವಾಗಿರ್ತಕ್ಕಂತಹ ಅಭಿವೃದ್ಧಿಗಳನ್ನು ಇವತ್ತು ನಮ್ಮ ಆ, ಶಿವಾನಂದ್ ಸರ್ ಏನಿದ್ದಾರೆ ಅವ್ರ ಮುಖೇನ ನಾವು ತಿಳ್ತಾ ಹೋಗೋಣ. ಸರ್, ಮೊದಲು ನಮಸ್ಕಾರ ಸರ್. ಈಗ ನಮಸ್ತೆ ಸರ್. ಈಗ bagalkot ಜಿಲ್ಲೆಯಲ್ಲಿ shirur ಗ್ರಾಮ ಒಂದು ದೊಡ್ಡದಾಗಿರ್ತಕ್ಕಂತಹ ಗ್ರಾಮ, ಈಗ ಪಟ್ಟಣ Panchayat ಆಗಿರುವಂಥದ್ದು. ಹೀಗಾಗಿ ಅನೇಕ ಅನುದಾನಗಳು ಇವತ್ತು ಪಟ್ಟಣ ಪಂಚಾಯಿತಿಗೆ ಒದಗಿ ಬರುವಂಥದ್ದು ಸರ್. ಈಗ ಅವುಗಳನ್ನು ಸರಿಯಾದ ರೀತಿಯಂತಲ್ಲಿ ಆ, ಸದುಪಯೋಗಗೊಳಿಸುವಾಗಿರ್ತಕ್ಕಂಥದ್ದು ಆ, ಮುಖ್ಯ ಅಧಿಕಾರಿಯ ಒಂದು ಕರ್ತವ್ಯ ಆಗಿರುತ್ತೆ. ಸೊ ಆ ನಿಟ್ಟಿನಲ್ಲಿ ಸರ್, ಏನೇನು ಅಭಿವೃದ್ಧಿ ನಮ್ಮ shirur ಗ್ರಾಮದಲ್ಲಿ ಆಗಿದೆ ಅಂತ?
ನಮಸ್ತೆ ಸರ್. ಎಲ್ಲ ಈ ಒಂದು ವೀಕ್ಷಕರಿಗೆ ನನ್ನ ಒಂದು ಪ್ರಥಮವಾಗಿ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೂ ನಮ್ಮ ಈ ಒಂದು shirur ಪಟ್ಟಣ Panchayat ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಗ್ರಾಮ ಪಂಚಾಯಿತಿಯಿಂದ ಪಟ್ಟಣ ಪಂಚಾಯಿತಿಯಾಗಿ ಮೇಲ್ದರ್ಜೆಗೇರಿ ಇವತ್ತಿಗೆ ನಿರಂತರವಾಗಿ ಸತತ ಪ್ರಯತ್ನದಿಂದ ಅಭಿವೃದ್ಧಿಯ ಕಾರ್ಯಗಳನ್ನು ಹಾಗೂ ಮೂಲಭೂತ ಸೌಕರ್ಯಗಳನ್ನು ಸಾರ್ವಜನಿಕರಿಗೆ ಪ್ರಾಮಾಣಿಕವಾಗಿ ನೀಡುವ ಪ್ರಗತಿಯಲ್ಲಿ ಹೊಂದುತ್ತಿದ್ದೇವೆ. ಅದೇ ರೀತಿಯಾಗಿ ಕಳೆದ ಮೂರ್ನಾಲ್ಕು ವರ್ಷಗಳಿಂದ ನಗರದಲ್ಲಿ ಮೂಲ ಸೌಕರ್ಯಗಳಾದ ತ್ಯಾಜ್ಯ ನಿರ್ವಹಣೆ, ನೀರಿನ ಸೌಕರ್ಯ, ಬೀದಿ ದೀಪ ನಿರ್ವಹಣೆ ಹಾಗೂ ನಗರದ ಅಭಿವೃದ್ಧಿಯ ಕಾರ್ಯಕ್ರಮಗಳಾದ ಪಬ್ಲಿಕ್ ಸಾರ್ವಜನಿಕರಿಗೆ ಉದ್ಯಾನವನಗಳಲ್ಲಿ ಕೂತುಕೊಳ್ಳಲಿಕ್ಕೆ ಸಿಮೆಂಟ್ ಚೇರ್ಗಳನ್ನು ಅಳವಡಿಸುವುದು, ಉದ್ಯಾನವನಗಳ ಅಭಿವೃದ್ಧಿ ಹಾಗೂ ಈ ಪಟ್ಟಣ ಪಂಚಾಯತಿಗೆ ಗಣ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳು ಮತ್ತು ಈ ಪಟ್ಟಣ Panchayat ಸಾಮಾನ್ಯ ನಿಧಿಯ ಅನುದಾನದಡಿಯಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಆ ಒಂದು ಕಾಮ ಕಾರ್ಯಕ್ರಮಗಳ ಸಣ್ಣ ಪಕ್ಷಿ ನೋಟ ವಿವರ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಗಣ ರಾಜ್ಯ ಸರ್ಕಾರದಿಂದ ಕಳೆದ ವರ್ಷ ನಮ್ಮ ನಗರದಲ್ಲಿ ಇಂದಿರಾ ಕ್ಯಾಂಟೀನ್ ಘೋಷಣೆ ಆಗಿದ್ದರ ಮೇರೆಗೆ ಇವತ್ತು ನಾವು ನಿವೇಶನವನ್ನು ಹಂಚಿಕೆ ನೀಡಿ ಕಟ್ಟಡ ಕಾಮಗಾರಿ ಪೂರ್ಣಗೊಳ್ಳುವ ಹಂತದಲ್ಲಿದೆ. ಅದನ್ನು ಸಹಿತ ಅತಿ ತುರ್ತಾಗಿ ನಾವು ನಿರ್ವಹಣೆ ಮಾಡಿ ಸಾರ್ವಜನಿಕರಿಗೆ ಕಡಿಮೆ ದರದಲ್ಲಿ ಆಹಾರ ಭಾಗ್ಯವನ್ನು ನೀಡುವಂಥ ಒಂದು ರಾಜ್ಯ ಸರ್ಕಾರದ ಯೋಜನೆಯನ್ನು ಅನುಷ್ಠಾನಗೊಳಿಸಲಿಕ್ಕೆ ಸನ್ನದ್ಧರಾಗುತ್ತೇವೆ. ಮತ್ತು ನಮ್ಮ ನಗರದ ಮೂರು ಸಾರ್ವಜನಿಕ ಸ್ಮಶಾನಗಳಿದ್ದು, ಆ ಸಾರ್ವಜನಿಕ ಸ್ಮಶಾನಗಳಲ್ಲಿ ರಸ್ತೆ ನಿರ್ಮಾಣ, ಬೀದಿ ದೀಪ ನಿರ್ವಹಣೆ ಮತ್ತು ಆ ಒಂದು ಸಾ ಸ್ಮಶಾನದಲ್ಲಿ ಸಾರ್ವಜನಿಕರಿಗೆ ಕುಡಿಯುವ ಮತ್ತು ಕೈಕಾಲು ತೊಳೆಯಲಿಕ್ಕೆ ಒಂದು ಬೋರ್ವೆಲ್ ವ್ಯವಸ್ಥೆ ಮಾಡುವುದು. ಅದರಂತೆ ನಮ್ಮದು ಗಣ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಕಳೆದ ವರ್ಷ ಸ್ವಚ್ಛ ಭಾರತ ಮಿಷನ್ ಯೋಜನೆಯ ಅಡಿಯಲ್ಲಿ ಘನತ್ಯಾಜ್ಯ ವಿಲೇವಾರಿ ಘಟಕದ ನಿರ್ಮಾಣ ಮತ್ತು ನಿರ್ವಹಣೆಗೋಸ್ಕರ ವಿಸ್ತೃತ ಯೋಜನೆ ವರದಿಯ ತಾಂತ್ರಿಕ ಹಾಗೂ ಹಣಕಾಸಿನ ಅನುಮೋದನೆ ನೀಡಿದ್ದು, ಒಟ್ಟು ಅಂದಾಜು ಮೊತ್ತ ರೂಪಾಯಿ ನಾಲ್ಕುನೂರ ತೊಂಬತ್ತೈದು ಪಾಯಿಂಟ್ ತೊಂಬತ್ತ ಐದು ಲಕ್ಷಗಳ ಅನುದಾನಕ್ಕೆ ಒಟ್ಟು ಇಪ್ಪತ್ತೊಂದು ಕಾಮಗಾರಿಗಳಿಗೆ ಅನುದಾನ ಅನುಮೋದನೆ ನೀಡಿರುತ್ತದೆ. ಅದರಂತೆ K U D F C ಮತ್ತು ವಾಟರ್ ಬೋರ್ಡ್ ಡಿಪಾರ್ಟ್ಮೆಂಟ್ದಿಂದ F S T P, S T P ಯೋಜನೆಗಳನ್ನು ಸಹಿತ ಅನುಮೋದನೆಯಾಗಿದ್ದು, ಅವುಗಳಿಗೆ ಈಗ ಈಗಾಗಲೇ ಎಫ್ ಎಸ್ ಟಿ ಪಿ ವಿಸ್ತೃತ ಯೋಜನಾ ತಯಾರಿಕೆ ಪ್ರಕ್ರಿಯೆ ಪ್ರಗತಿಯಲ್ಲಿರುತ್ತದೆ. ಸ್ಥಳವನ್ನು ಈಗಾಗಲೇ ಸಂಬಂಧಿಸಿದ ಇಲಾಖೆಗೆ ಹಸ್ತಾಂತರ ಒಂದು ಎಕರೆ ಇಪ್ಪತ್ತು ಗುಂಟೆ ಜಮೀನನ್ನು ಹಸ್ತಾಂತರ ನೀಡಿರುತ್ತೇವೆ. ಮತ್ತು ನಾವು ಮೂಲ ಸೌಕರ್ಯಗಳಿಗೆ ಪ್ರಥಮ ಆದ್ಯತೆಯನ್ನು ನೀಡುವ ನೀಡುವುದರ ಮೂಲಕ ನಗರದ ಪ್ರತಿಯೊಂದು ನಿವೇಶನಗಳಿಗೂ ಸಹಿತ ನಮ್ಮ ಪಟ್ಟಣ ಪಂಚಾಯಿತಿಯಿಂದ ನೀರು ಸರಬರಾಜು ಇರಬಹುದು, ಸ್ವಚ್ಛತೆ ಇರಬಹುದು ಹಾಗೂ ಬೆಳಕಿನ ವ್ಯವಸ್ಥೆಗಳನ್ನು ಸಹಿತ ನಾವು ಮಾಡುವಂಥ ಹೆಜ್ಜೆ ಹಾಕ್ತಾ ಇದ್ದೀವಿ. ಅದರಂತೆ ಸಾರ್ವಜನಿಕರು ಸಹಿತ ತ್ಯಾಜ್ಯವನ್ನು ಹಸಿ ಕಸ, ಒಣ ಕಸ, ಹಾನಿಕಾರಕ, ಹಾನಿಕಾರಕವಲ್ಲದ ವೈದ್ಯಕೀಯ ಕಸಗಳನ್ನು ಬೇರ್ಪಡಣೆ ಮಾಡಲಿಕ್ಕೆ ಈಗಾಗಲೇ ನಾವು ಡಸ್ಟ್ಬಿನ್ಗಳನ್ನು ವಿತರಣೆ ಮಾಡಿದ್ದೀವಿ ಮತ್ತು ಕೆಲವೊಂದಿಷ್ಟು ಪ್ರದೇಶಗಳಲ್ಲಿ ವಿತರಣೆ ಬಾಕಿ ಇದ್ದನ್ನು ಸಹಿತ ಈ ವರ್ಷದ ಅಂತ್ಯದೊಳಗೆ ಸಹಿತ ಅವನ್ನು ಸಹಿತ ಪೂರ್ಣಗೊಳಿಸ್ತೀವಿ. ಅದೇ ರೀತಿ ಈಗಾಗಲೇ ಪ್ರತಿ ಮನೆಗಳಿಗೂ ಸಹಿತ ತ್ಯಾಜ್ಯ ಸಂಗ್ರಹಣೆಗೋಸ್ಕರ ಹೊಸ ನಾಲ್ಕು ವಾಹನಗಳನ್ನು ಖರೀದಿ ಮಾಡಿ ಅವುಗಳನ್ನು ಸಹಿತ ಸೇವೆಗೆ ಮುಕ್ತಗೊಳಿಸುವ ಹತ್ತಿರವಿದೆ. ಮತ್ತು ನಮ್ಮ ಪಟ್ಟಣ Panchayat ಕಾರ್ಯಾಲಯ ವ್ಯಾಪ್ತಿಯಲ್ಲಿ ಒಟ್ಟು ಐದು ಸಾವಿರದ ಎರಡು ನೂರ ಹನ್ನೆರಡು ನಿವೇಶನಗಳು ಹೊಂದಿದ್ದು, ಅದರಲ್ಲಿ ಅಂದಾಜು ಎರಡು ಸಾವಿರದಷ್ಟು ಮನೆಗಳಿಗೆ ಸ್ವ ವೈಯಕ್ತಿಕ ಶೌಚಾಲಯಗಳನ್ನು ಹೊಂದಿರುತ್ತಾರೆ. ಆ ಹೊಂದಿದ ಶೌಚಾಲಯಗಳ ಸೆಪ್ಟಿಕ್ ಸ್ವಚ್ಛತೆಗೋಸ್ಕರ ಪಕ್ಕದ ನಗರ ಸ್ಥಳೀಯ ಸಂಸ್ಥೆಗಳಿಂದ ಬಾಡಿಗೆ ಮೂಲಕ ವಾಹನಗಳನ್ನು ಪಡೆದು ಸ್ವಚ್ಛತೆ ಕಾರ್ಯಗಳನ್ನು ಮಾಡ್ತಿದ್ದರು. ಅದನ್ನು ಸಹಿತ ನಾವು ಅರ್ಥ ಮಾಡಿಕೊಂಡು ಬೆ ಜನರ ಬೇಡಿಕೆಯಂತೆ ನಮ್ಮ ಪಟ್ಟಣ Panchayat ವತಿಯಿಂದಲೇ ಸೆಪ್ಟಿಕ್ ಟ್ಯಾಂಕ್ ಕ್ಲೀನರ್ ವಾಹನವನ್ನು ಖರೀದಿಗೊಳಿಸಿ ಸಾರ್ವಜನಿಕರಿಗೆ ಹಾಗೂ ನಮ್ಮ ಸಾರ್ವಜನಿಕ ಶೌಚಾಲಯಗಳಿಗೆ ಸ್ವಚ್ಛತೆಗಾಗಿ ಮುಕ್ತಗೊಳಿಸಿ ಸೇವೆಗಳನ್ನು ಒದಗಿಸಲಾಗುತ್ತಿದೆ. ಮತ್ತು ನಾವು ಸ್ವಚ್ಛ ಭಾರತ ಮಿಷನ್ ಯೋಜನೆಯ ಟೂ ಪಾಯಿಂಟ್ ಜೀರೋ ಅಡಿಯಲ್ಲಿ ನಾಲ್ಕು ಸಾರ್ವಜನಿಕ ಸಮುದಾಯ ಶೌಚಾಲಯ ಮತ್ತು ಆಸ್ಪಿರೇಷನಲ್ ಟಾಯ್ಲೆಟ್ಗಳೆಂದು ವಿಂಗಡಿಸಿ ಒಟ್ಟು ನಾಲ್ಕು ಶೌಚಾಲಯಗಳನ್ನು ನಿರ್ಮಾಣ ಕಾಮಗಾರಿ ಕೈಗೊಂಡು ಅದರಲ್ಲಿ ಎರಡು ಕಾಮಗಾರಿಗಳು ಮುಕ್ತಾಯದ ಹಂತದಲ್ಲಿ ಬಂದಿದ್ದು, ಒಂದು ಕಾಮಗಾರಿ ಪ್ರಗತಿಯಲ್ಲಿದ್ದು, ಇನ್ನೂ ಸಾರ್ವಜನಿಕ ಶೌ ಮೂತ್ರಾಲಯಗಳು ಅದನ್ನು ಸಹಿತ ಸ್ಥ ಸ್ಥಳ ನಿಗದಿಪಡಿಸುವುದು ಸ್ವಲ್ಪ ಸಾರ್ವಜನಿಕರ ಗೊಂದಲಮಯವಾಗಿರುವುದರಿಂದ ಅದನ್ನು ಅತಿ ತುರ್ತಾಗಿ ನಿವಾರಿಸಿ ಸಾರ್ವಜನಿಕರಿಗೆ ಮೂತ್ರದ ವ್ಯವಸ್ಥೆಯನ್ನು ಸಹಿತ ಎಲ್ಲಿ ಹೊರಗಡೆ ಹೋಗದೆ ನಿಗದಿಪಡಿಸಿದ ಸ್ಥಳದಲ್ಲೇ ವಿಸರ್ಜನೆ ಮಾಡಲು ಸಹಿತ ಅವಕಾಶಗಳನ್ನು ನೀಡುವ ಒಂದು ಯೋಜನೆಯನ್ನು ಹಮ್ಮಿಕೊಂಡಿರ್ತೇವೆ. ಅದೇ ರೀತಿ ಸಾರ್ವಜನಿಕರಿಗೆ ಈ ಒಂದು ಪಟ್ಟಣ Panchayat ವತಿಯಿಂದ ವಿನಂತಿಸಿಕೊಳ್ಳುವುದೇನೆಂದರೆ, ನಾವು ಸಾರ್ವಜನಿಕರಿಗೆ ನೀಡಬೇಕಾದ ಮೂಲ ಸೌಕರ್ಯಗಳನ್ನು ನಮ್ಮ ನಗರ ಸ್ಥಳೀಯ ನಿಧಿಯಿಂದಲೇ ನಿರ್ವಹಣೆ ಮಾಡುವುದು ಕಡ್ಡಾಯ ಮತ್ತು ಕಾನೂನಾಗಿರುವುದರಿಂದ ತಾವು ತಮ್ಮ ಜವಾಬ್ದಾರಿ ಅಂದರೆ ನೀರಿನ ಕರ, ಸ್ವಯಂ ಘೋಷಿತ ಆಸ್ತಿ ತೆರಿಗೆ, ಉದ್ದಿಮೆ ಪರವಾನಗಿ, ಪ್ರಚಾರ ಫಲಕಗಳ ತೆರಿಗೆ, ಇತರೆ ಕರಗಳನ್ನು ತಾವು ನಿಗದಿತ ಅವಧಿಯೊಳಗೆ ಭರಣ ಮಾಡಿ ಪಟ್ಟಣದ ಸಂಪೂರ್ಣ ಅಭಿವೃದ್ಧಿಗೆ ಸಹಕರಿಸಲು ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು.
Okay sir, thank you sir, thank you very much. ಇದಿಷ್ಟು ಶಿವಾನಂದ ಆಲೂರವರ ಮಾತುಗಳಾಗಿತ್ತು. ಇವತ್ತು ಆ, shirur ಗ್ರಾಮ ಪಟ್ಟಣ ಪಂಚಾಯತಿಯಾಗಿ ಬೆಳೆದು ಬಂದಿದೆ. ಆ, ಇಲ್ಲೇ ಆ, ನೀವು ಆ, ನೋಡ್ತಾ ಇರ್ಬೋದು, ನಾವೇನಿದ್ದೀವಿ ಈ ಒಂದು ಚೇಂಬರು ಅತಿ ಚಿಕ್ಕದಾಗಿರ್ತಕ್ಕಂತಹ ಒಂದು ಚೇಂಬರ್ ಇದು. ಆ, ಅಂದ್ರೆ ಆ, ಪಟ್ಟಣ ಪಂಚಾಯತಿ ತುಂಬಾ ಚಿಕ್ಕದಾಗಿದೆ. ಸೊ ಇನ್ನೊಂದು ಬೇರೆ ಆ, ಹೊಸ ಪಂಚಾಯತಿ ದಿಶೆಯಲ್ಲಿ, ಅಂದ್ರೆ ಕಟ್ಟುವಂತಹ ದಿಶೆಯಲ್ಲಿ ಇವತ್ತು ಆ, ಸಾಹೇಬರೆಲ್ಲ ಪ್ರಯತ್ನ ಪಟ್ಟಿದ್ದಾರೆ. ಸೊ ಅನೇಕ ಆ, ಅಭಿವೃದ್ಧಿ ಕೆಲಸಗಳನ್ನ ನಮ್ಮ ಶಿರೂರಿನಲ್ಲಿ ಮಾಡಿರುವಂಥದ್ದು. ಅಂದ್ರೆ ಪ್ರತಿಯೊಬ್ಬ ಆ, ಪ್ರಜೆಗೂ ಅಥವಾ ಪ್ರತಿಯೊಬ್ಬ ನಾಗರಿಕನಿಗೂ ಸಲ್ಲಬೇಕಾಗಿರ್ತಕ್ಕಂತಹ ನೀಡಿ ಏನಿರುತ್ತೆ ಅದನ್ನೆಲ್ಲ ಪೂರೈಸುವ ಮಟ್ಟಿಗೆ ಇವತ್ತು ನಮ್ಮ ಪಟ್ಟಣ ಪಂಚಾಯಿತಿ ಅಭಿವೃದ್ಧಿ ಪಥದತ್ತ ಸಾಗ್ತಾ ಇದೆ. ಮತ್ತೊಂದು ರೋಚಕ ವಿಭಿನ್ನವಾಗಿರ್ತಕ್ಕಂತಹ ವರದಿಯೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ. ವಂದೇ ಮಾತರಂ.